ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಮುಂಗ್ಲಿ. ಸೊ ಪ್ರಪಂಚದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿದೆಯಲ್ಲ, ಅದು ಕ್ರಮೇಣವಾಗಿ ಇನ್ಕ್ರೀಸ್ ಆಗ್ತಾ ಇದೆ. ಇದಕ್ಕೆ ಕಾರಣಗಳೇನು, ಅದನ್ನ ಗುಣಪಡಿಸಿಕೊಳ್ಳಿಕ್ಕೆ ಏನು ಮಾಡಬೇಕಂತ ಅತಿ ಸರಳವಾಗಿ ನಾನು ಹೇಳ್ತೀನಿ. ಈ ವಿಡಿಯೋ ಒಂದು ಐದಾರು ನಿಮಿಷ ಆಗ್ಬೋದು. ಐದಾರು ನಿಮಿಷ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದನ್ನು ಫಾಲೋ ಮಾಡಿದರೆ ನಾನು ಗ್ಯಾರಂಟಿ ಕೊಡ್ತೀನಿ, ತೊಂಬತ್ತು ಪರ್ಸೆಂಟ್ ಅಂದರೆ ನೂರಲ್ಲಿ ತೊಂಬತ್ತು ಜನ ತಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ನಮ್ಮ ಭಾರತೀಯರಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಮಸಾಲೆಯುಕ್ತ ಮತ್ತು ಖಾರ. ಹೆಚ್ಚು ಖಾರ, ಹೆಚ್ಚು ಮಸಾಲ ನಾವು ಎಷ್ಟು ಕನ್ಸ್ಯೂಮ್ ಮಾಡ್ದಂಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಆಗ್ತದೆ. ಅದ್ರ ಜೊತೆಗೆ deep fried items, the deep fried ತಿಂಡಿ ತಿನಿಸುಗಳನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡೋದ್ರಿಂದನೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಆಗುತ್ತೆ. ಅದರ ಜೊತೆಗೆ ತಡರಾತ್ರಿಯಲ್ಲಿ ಊಟ ಮಾಡುವುದು, ಅಂದರೆ ಮಧ್ಯರಾತ್ರಿಯಲ್ಲಿ ಬಿರಿಯಾನಿ ತಿನ್ನುವುದು, ಮಧ್ಯರಾತ್ರಿ ಟೈಮಲ್ಲಿ ನೂಡಲ್ಸ್ ತಿನ್ನುವುದು, ಈ ಥರದ್ದೆಲ್ಲ ಮಾಡಿದ್ರೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕಾರಣ ಆಗ್ತವೆ. ಅದರ ಜೊತೆಗೆ ಅತಿಯಾದ ಚಹಾ, ಕಾಫಿ, ಮದ್ಯಪಾನ, ಧೂಮಪಾನ, ತಂಬು ತಂಬಾಕು ಅಗಿಯುವುದು, ಈ ಥರದ್ದೆಲ್ಲ ಅತಿ ಹೆಚ್ಚು ಮಾಡಿದ್ರೂ ಅವರಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಅದಾದ್ಮೇಲೆ ಇನ್ನೊಂದು ಕಾರಣ ಏನಂದ್ರೆ, ಈ ಐಬುಪ್ರೊಫೆನ್ನು, ಆಸ್ಪಿರಿನ್ನು ಈ ಥರದ್ದು ಎಲ್ಲ ಸಾಮಾನ್ಯ ನೋವು ನಿರ ನಿವಾರಕ ಏನು ಮೆಡಿಸಿನ್ಸ್ ಏನಿರ್ತಾವಲ್ಲ, ಅವುಗಳನ್ನು ರಕ್ಷಣೆ ಇಲ್ಲದೆ ಆಗಾಗ್ಗೆ ಅಂದರೆ ಫ್ರೀಕ್ವೆಂಟ್ ಆಗಿ ತೆಗೆದುಕೊಳ್ಳೋದ್ರಿಂದನೂ ಗ್ಯಾಸ್ಟ್ರಿಕ್ ಆಗುವ ಸಮಸ್ಯೆ ಇರ್ತತೆ. ಅದರ ಜೊತೆಗೆ ಮಾನಸಿಕ ಒತ್ತಡ, ಅಂದರೆ ಲೈಫಲ್ಲಿ stress stress itself causes increase gastric acid production, ಅದರಿಂದ ಗ್ಯಾಸ್ಟ್ರೈಟಿಸ್ ಆಗುವಂಥ ಗ್ಯಾರಂಟಿ. ಹೆಚ್ಚು ಸ್ಟ್ರೆಸ್ ತಗೊಳೋದು, ಮತ್ತೆ ಅದರ ಜೊತೆಗೆ ಇಂಪಾರ್ಟೆಂಟು ಅನಿಯಮಿತ ನಿದ್ರೆ. ಅಂದರೆ ಎಷ್ಟು ನಿದ್ರೆ ನಾವು ಕಡಿಮೆ ಮಾಡ್ತೀವಿ ಅಷ್ಟು ಗ್ಯಾಸ್ಟ್ರಿಕ್ ಆಗಲಿಕ್ಕೆ ಒಂದು ಕಾರಣ ಆಗ್ತದೆ. ಯಾಕಂದರೆ ನಿದ್ದೆ ಕಡಿಮೆ ಆದಾಗ ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆದಾಗ ಕಾರ್ಟಿಸಾಲ್ ಅನ್ನೋದು ಒಂದು ಉತ್ಪತ್ತಿ ಆಗುತ್ತೆ. ಆ ಕಾರ್ಟಿಸಾಲ್ ಏನಿದೆಯಲ್ಲ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರೈಟಿಸ್ ಮಾಡ್ತದೆ. ಜೊತೆಗೆ ಇಂಡಿಯನ್ಸ್ ಅಲ್ಲಿ, ನಮ್ಮ ಭಾರತೀಯರಲ್ಲಿ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅಂತ ಒಂದು ಇನ್ಫೆಕ್ಷನ್ನು ಆಗುವ ಒಂದು ಸಮಸ್ಯೆ ಇದೆ. ಈಗ ನಾವು ಟ್ರೀಟ್ಮೆಂಟ್ ಏನು, ಸರಳವಾದ ಪರಿಹಾರ ಏನನ್ನೋದನ್ನ ನಾವು ನೋಡೋಣ. ಫಸ್ಟು ನಿಮ್ಮ ಊಟದಲ್ಲಿರುವಂಥ ಖಾರವನ್ನು ಕಡಿಮೆ ಮಾಡ್ಕೋಬೇಕು. ಮಸಾಲ ಐಟಮ್ ಏನಿರುತ್ತೆ ಅದನ್ನು ಕಡಿಮೆ ಮಾಡ್ಕೋಬೇಕು. ಹುರಿದ ಮತ್ತು ಕರಿದ ಐಟಮ್ಗಳು ಮತ್ತು ಈ ಆಸಿಡ್ ಇರುವಂಥ, ಅಸಿಡಿಕ್ ಇರುವಂಥ ಫುಡ್ ಏನಿರ್ತೈತೆ ಅಂದ್ರೆ ಹುಳಿ, ಹೆಚ್ಚು ಹುಳಿ ಇರುವಂಥ ಫುಡ್ಗಳು, ಸಂಸ್ಕರಿದ ಸಂಸ್ಕರಿಸಿದ ಆಹಾರಗಳು, ರಿಫೈನ್ಡ್ ಫುಡ್ಸ್ ಏನಿರ್ತವೆ ಆ ಥರದ್ದು, ಈ ಚಿಪ್ಸ್ ಇರ್ಬೋದು, ಬರ್ಗರ್ ಇರ್ಬೋದು, ಪಿಜ್ಜಾ ಇರ್ಬೋದು, ಅವೆಲ್ಲವನ್ನ ನೀವು ಗ್ಯಾಸ್ಟ್ರೈಟಿಸು ಕ್ಯೂರ್ ಆಗೋವರೆಗೂ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿಬಿಡಿ. ಏನಕ್ಕಂದ್ರೆ ನಿಮ್ಮ ಹೊಟ್ಟೆಗೆ ಕ್ಯೂರ್ ಆಗ್ಲಿಕ್ಕೆ, ಅದು ಗುಣಪಡಿಸ್ಕೊಳ್ಳಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದ್ರೆ ಹೆಂಗ್ ಗುಣಪಡಕ ಗುಣಪಡಿಸ್ಕೊಳಕ್ಕಾಗುತ್ತೆ ಹೇಳ್ರಿ ನಮ್ಮ ಗ್ಯಾಸ್ಟ್ರಿಕ್. ಯಾಕಂದ್ರೆ ಸ್ಟಮಕ್ ಅಲ್ಲಿ ಒಂದು ಮ್ಯೂಕೋಸಲ್ ಲೈನಿಂಗ್ ಇರ್ತತೆ, ಇನ್ನರ್ ಲೈನಿಂಗ್ ಇರ್ತವೆ, ಅವೆಲ್ಲವೂ ಇರೋಡೆ ಆಗ್ಬಿಟ್ಟಿರ್ತವೆ, ಅವೆಲ್ಲ ಒಂಥರ ಕಚ್ಚು ಬಿದ್ದಂಗೆ ಆಗಿಬಿಟ್ಟಿರ್ತದೆ. ಅದನ್ನೆಲ್ಲ ಕ್ಯೂರ್ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಕೊಡ್ಬೇಕು ಅದಕ್ಕೆ. ಸೊ ಗ್ಯಾಸ್ಟ್ರೈಟಿಸ್ ಕ್ಯೂರ್ ಮಾಡ್ಲಿಕ್ಕೆ ನಾವು ನಮಗೆ ಪೇಷನ್ಸ್ ಇಂಪಾರ್ಟೆಂಟ್, ಪೇಷನ್ಸ್ ಮುಖ್ಯ, ಡಿಟರ್ಮಿನೇಷನ್ ಅಂದ್ರೆ ಒಂದು ದೃಢ ನಿರ್ಧಾರ ಮಾಡ್ಕೊಂಡು ಒಂದು ಪೇಷನ್ಸ್ ಇಂದ ಇದ್ರೆ ಒಂದು ಎರಡರಿಂದ ಮೂರು ತಿಂಗಳಲ್ಲಿ ಎಂಟೈರ್ ಗ್ಯಾಸ್ಟ್ರೈಟಿಸ್ ಟ್ರೀಟ್ ಆಗಿಬಿಡುತ್ತೆ. ಸೊ ಏನ್ ಊಟ ಮಾಡ್ಬೇಕಪ್ಪ ಅಂದ್ರೆ small frequent meals. Small frequent meals ಅಂದ್ರೆ ಸಣ್ಣ ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ತಿಂತಾ ಇರ್ಬೇಕು. ಸೌಮ್ಯವಾದ, ಸುಲಭವಾಗಿ ಜೀರ್ಣವಾಗುವಂತ, ಹೊಟ್ಟೆಗೆ ಕಿರಿಕಿರಿ ಉಂಟಾಗುವ ಉಂಟು ಮಾಡದಂತ ಆಹಾರಗಳನ್ನು ನೀವು ತಿನ್ಬೇಕಾಗುತ್ತೆ. ಹಂಗಂದ್ರೆ ಏನಂತಂದ್ರೆ ಈ ಬೇಯಿಸಿದ ತರಕಾರಿ ಆಗಿರ್ಬೋದು, ಆ ಅನ್ನ, ಮಜ್ಜಿಗೆ, ಮೊಸರು, ಈ ತರ ಓಟ್ಸು, ಸೊ ಈ ಥರದ್ದೆಲ್ಲ ಏನು ಮೃದುವಾದ ಸೌಮ್ಯವಾದ ಆ ಆಹಾರಗಳನ್ನ, ಅಂದ್ರೆ ಬ್ಲ್ಯಾಂಡ್ ಫುಡ್ ಅಂತ ಏನಂತೀವಲ್ಲ ಆ ಥರದ್ದು ಸ್ವಲ್ಪ ದಿನ ಮಾಡ್ಬೇಕಾಗುತ್ತೆ. ಅವಾಗ ಮಾಡಿದಾಗ ಏನಾಗುತ್ತೆ, ನಮ್ಮ ಹೊಟ್ಟೆಗೆ ನಾವು ಚಾನ್ಸ್ ಕೊಡ್ತೀವಿ, ಅದನ್ನ ಹೀಲ್ ಮಾಡ್ಲಿಕ್ಕೆ ನೀವು ಚಾನ್ಸ್ ಕೊಡ್ಲೇಬೇಕು. ಅದರ ಜೊತೆಗೆ ಏನ್ ಮಾಡ್ಬೇಕು, ಅತಿಯಾಗಿ ತಿನ್ನುವುದನ್ನ ಕಡಿಮೆ ಮಾಡ್ಬೇಕು. ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ ತಿನ್ನು, ತುಂಬಾ ಹೊಟ್ಟೆ ತುಂಬಾ ತಿನ್ನಬಾರ್ದು. ಅವಾಗ ಏನಾಗ್ತದೆ, ಆ ಅಜೀರ್ಣ ಆಗುತ್ತೆ, ಮತ್ತೆ ಏನು ಗ್ಯಾಸ್ಟ್ರೈಟಿಸ್ ಹೀಲ್ ಮಾಡ್ಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಂಗ ಆಗಲ್ಲ. ಆಮೇಲೆ ಊಟ, ಎರಡು ಊಟಗಳ ನಡುವೆ ತುಂಬಾ ದೀರ್ಘ ಅಂತರ ಇರಬಾರ್ದು. ಈ ಗ್ಯಾಸ್ಟ್ರೈಟಿಸ್ ಇರೋರು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತದೆಲ್ಲ ಮಾಡಬಾರ್ದು. ನೀವು ಫ್ರೀಕ್ವೆಂಟ್ ಆಗಿ ಸ್ಮಾಲ್ ಮೀಲ್ಸ್, ಮೃದುವಾಗಿರುವಂಥ, ಈಸಿಲಿ ಡೈಜೆಸ್ಟ್ ಆಗುವಂಥ ಸ್ಮಾಲ್ ಫ್ರೀಕ್ವೆಂಟ್ ಮೀಲ್ಸು ತಿನ್ಬೇಕಾಗತ್ತೆ. ಆಗಾಗ್ಗೆ ಊಟ ಮಾಡಬೇಕು, ಬಟ್ ಕಡಿಮೆ ಊಟ ಮಾಡಬೇಕು, ಮೃದುವಾಗಿರ್ಬೇಕು, ಈಸಿಲಿ ಡೈಜೆಸ್ಟ್ ಆಗ್ಬೇಕು. ಅದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಅದನ್ನ ನೆನ್ಪಿಟ್ಕೊಳ್ರಿ. ಅದ್ರ ಜೊತೆಗೆ ನೀವು ಸ್ಮೋಕ್ ಮಾಡ್ತಾ ಇದ್ರೆ, ತಂಬಾಕು ಆಗಿತ್ತಾ ಇದ್ರೆ ತ್ಯಜಿಸ್ಬೇಕು. ನೀವು ಹೀಲ್ ಗ್ಯಾಸ್ಟ್ರೈಟಿಸ್ ಹೀಲ್ ಮಾಡ್ಕೊಳ್ಳೋದೇ ಆದ್ರೆ ಇದನ್ನ ಬಿಡ್ಲೇಬೇಕಾಗುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ಕಷ್ಟ. ಇದು ಈಗಲೇ ಹೇಳ್ತೀನಿ. ಅದ್ರ ಜೊತೆಗೆ ತುಂಬಾ ಚಹಾ ಕಾಫಿ ಕುಡಿಯೋದನ್ನ ನೀವು ಕಡಿಮೆ ಮಾಡ್ಬೇಕು. ಬೆಸ್ಟ್ ಅಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತೀನಿ ನೋಡ್ರಿ, ಈ ಹಾಲಿಂದ ಮಾಡಿರುವಂತ ಟೀ ಕಾಫಿ ಬಿಟ್ಟು ಲೆಮನ್ ಟೀ ಬೇಕಾದ್ರೆ ನೀವು ಒಂದ್ ಒಂದ್ ಸರಿ ಅಥವಾ ಎರಡ್ ಸರಿ ಕುಡಿಬೋದು. ಅದರಿಂದ ನಿಮಗೆ ಗ್ಯಾಸ್ಟ್ರೈಟಿಸ್ ಅನುಕೂಲವಾಗಿ ಕ್ಯೂರ್ ಆಗ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಈ ಚಾ ಹಾಲಿಂದ ಮಾಡಿರುವಂತ ಟೀ ಕಾಫಿಯನ್ನ ರಿಪ್ಲೇಸ್ ಮಾಡಿಬಿಡ್ರಿ. ಲೆಮನ್ ಟೀ ಬೇಕಾದ್ರೆ ಒಂದ್ ಒಂದ್ ಸರಿ ಅಥವಾ ಎರಡು ಸರಿ ಕುಡೀರಿ, ಅದರಿಂದ ಏನು ತೊಂದರೆ ಇಲ್ಲ. ಮದ್ಯಪಾನ ಮಾಡ್ತಾ ಇದ್ರೆ ಮದ್ಯಪಾನನು ಅದು ಉತ್ತೇಜಕ, ಗ್ಯಾಸ್ಟ್ರಿಕ್ ಇರಿಟೆಂಟ್ ಅಂತೀವಿ. ಇವೆಲ್ಲವೂ ಧೂಮಪಾನ, ಮದ್ಯಪಾನ, ತಂಬಾಕು, ಟೀ, ಕಾಫಿ ಎಲ್ಲ ಗ್ಯಾಸ್ಟ್ರಿಕ್ ಇರಿಟೆಂಟ್ಸ್. ಅವನ್ನೆಲ್ಲ ಸಾಧ್ಯವಾದಷ್ಟು ನೀವು ರಿಪ್ಲೇಸ್ ಮಾಡಿದ್ರೆ ತುಂಬಾ ಅನುಕೂಲ. ಗ್ಯಾಸ್ಟ್ರೈಟಿಸ್ ಈಸಿಯಾಗಿ ಕ್ಯೂರ್ ಮಾಡ್ಕೊಂಡ್ಬಿಡ್ಬೋದು ನೀವು. ಇದನ್ನ ತುಂಬಾ ಗಮನದಲ್ಲಿ ಇಟ್ಕೊಳ್ರಿ.
ಆಮೇಲೆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿ. ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋಕೆ ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ಸ್ಥಿರತೆ important, consistency in life. So stress ಕಡಿಮೆ ಮಾಡ್ಕೊಂಡಷ್ಟು ಕಾರ್ಟಿಸಾಲ್ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಆಸಿಡ್ಸ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ, ಮತ್ತೆ ಹೀಲ್ ಆಗಲಿಕ್ಕೆ ಅನುಕೂಲ ಆಗ್ತದೆ. ನೀವು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡಬೇಕು, ಯೋಗ ಮಾಡಬೇಕು, ಉಸಿರಾಟದ ವ್ಯಾಯಾಮ ಏನಿರ್ತದೆ, ಬ್ರೀದಿಂಗ್ ಎಕ್ಸರ್ಸೈಸ್ ಏನಿರ್ತದೆ, ಅವೆಲ್ಲ ಮಾಡಿದರೆ, ಮತ್ತೆ ನೈಟು ನಿದ್ದೆ ಮಾಡ್ರಿ, ಚೆನ್ನಾಗಿ ನಿದ್ದೆ ಮಾಡ್ರಿ. ಒಂದು ಆರು ಏಳರಿಂದ ಎಂಟು ತಾಸು ನಿದ್ದೆ ಮಾಡಿದರೆ ಗ್ಯಾಸ್ಟ್ರೈಟಿಸ್ಸಿಗೂ ಕಡಿಮೆ ಆಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಸೊ ಇಷ್ಟೆಲ್ಲ ಮಾಡಿದರೆ ಸ್ನೇಹಿತರೆ, ಇನ್ನೊಂದು ಇದು ಈ ಥರ ನೀವು ಕರೆಕ್ಟಾಗಿ ಒಂದು ಎರಡು ಮೂರು ತಿಂಗಳು ಮಾಡಿ ನೋಡ್ರಿ, ನಿಮ್ ಗ್ಯಾಸ್ಟ್ರೈಟಿಸ್ ಕ್ಯೂರ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ನೀವು ಈ gastric medicines, proton pump inhibitors ಅವು ಇವು ಎಲ್ಲ ತಗೊಳೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ಸ್ಪೆಷಲಿ ಈಗ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಇನ್ಫೆಕ್ಷನ್ ಇರೋರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆ ಥರ ಇರೋದು ಅದು ಟ್ರೀಟ್ಮೆಂಟ್ ಆದ್ರೂ ಹೋಗೋದಿಲ್ಲ. ಇದನ್ನ ಮಾಡಲೇಬೇಕು. ಈ ಜೀವನದ ಜೀವನ ಶೈಲಿಯಲ್ಲಿ ಬದಲಾವಣೆ, ಆಹಾರದಲ್ಲಿ ಬದಲಾವಣೆ ಮಾಡಿಲ್ಲ ಅಂತಂದ್ರೆ ಗ್ಯಾಸ್ಟ್ರೈಟಿಸ್ ಕ್ಯೂರ್ ಆಗೋದೇ ಇಲ್ಲ. ಈಗಲೇ ಹೇಳ್ತೀನಿ ನೋಡಿ, ಇಷ್ಟೆಲ್ಲ ಮಾಡಿ ಕರೆಕ್ಟಾಗಿ ನನ್ನ ವಿಡಿಯೋ ಇನ್ನೊಂದು ಸಾರಿ ನೋಡ್ಕೊಳ್ರಿ. ಏನೇನು ಮಾಡ್ಬೇಕಂತ ಹೇಳಿದ್ದೀನಲ್ಲ ಅಷ್ಟು ನೀವು ಮಾಡಿ ನೋಡ್ರಿ. ಎರಡು ತಿಂಗಳಲ್ಲಿ ನಿಮಗೆ ತುಂಬ ಅನು ವ್ಯತ್ಯಾಸ ಗೊತ್ತಾಗ್ತದೆ. ಸೊ ಏನೇ ಕ್ವಶನ್ ಇದ್ದರೆ ನನಗೆ ಒಂದು ಕಮೆಂಟಲ್ಲಿ ಹಾಕಿ, ನಾನು ನಿಮಗೆ ಹೇಳ್ತೀನಿ. ಈ ಥರದ ವಿಡಿಯೋಗಳು ನಿಮಗೆ ಬೇಕಂದಾಗ ನನಗೊಂದು ತಿಳಿಸಿ ಅಲ್ಲಿ ಕಮೆಂಟಲ್ಲಿ. ಆಮೇಲೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾನು ನಿಮ್ಮನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.